ಹೊಸ ರೀತಿಯ ತಾಂತ್ರಿಕ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಯಾಣಿಕ ಸ್ನೇಹಿಯಾಗಿ, ವಿಶೇಷವಾಗಿ ಮಹಿಳಾ ಸ್ನೇಹಿಯಾಗಿ ರೂಪುಗೊಂಡಿದೆ ಅಶ್ವಮೇಧ ಕ್ಲಾಸಿಕ್. ಅಶ್ವಮೇಧ ಕ್ಲಾಸಿಕ್ ಸಾಂಕೇತಿಕವಾಗಿ ಇಂದಿಲ್ಲಿ ನೂರು ಕರ್ನಾಟಕ ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆಯಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ, ಮೇ ತಿಂಗಳ ಮೇ ಮೇ ತಿಂಗಳ ಹೊತ್ತಿಗೆ ಸಾವಿರ ಬಸ್ಸುಗಳು, ಕರ್ನಾಟಕ ಸಾರಿಗೆ ಸೇರಿದಂತೆ ಸಾವಿರ ಬಸ್ಸುಗಳು ಪ್ರಯಾಣಿಕರ ಸ್ನೇಹಿಯಾಗಿ.
ಸ್ವಲ್ಪ ಮುಂದೆ ಬರ್ರಿ.
ಸರ್, ಇಲ್ಲ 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 ಇಲ್ಲ.
ಸರ್, ಮುಂದೆ
ಸರ್ ಸರ್ ಏ, ನಮ್ಮ ಮೇಲೆ ಹಚ್ತವ್ರಿ.
Photo bus.
ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆ. ಮುಂದಿನ ಮೂರು ತಿಂಗಳ ಒಳಗಾಗಿ ಸಾವಿರ ಬಸ್ಸುಗಳು ರಸ್ತೆಗೆ ಇಳಿಯಲಿವೆ. ಪ್ರಯಾಣಿಕ ಸ್ನೇಹಿಯಾಗಿ, ಮಹಿಳಾ ಸ್ನೇಹಿಯಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಆಗ್ತಾ ಇದೆ. ಹಸಿರು ನಿಶಾನೆಯನ್ನು ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ.
Sir, C M sir, sir, C M sir.
Sir, ಅಲ್ಲಿ ಸಿಎಂ ಕಾಣಲ್ಲ, ಸ್ವಲ್ಪ ಕೆಳಗಡೆ.
Sir, C M ಕಾಣಲ್ಲ.
ಸರ್, ಸ್ವಲ್ಪ ಕೆಳಗಡೆ ಮಾಡಿ, ಅಲ್ಲಿ ಕಾಣಲ್ಲ ಸಿಎಂ.
Sir, sir, sir.
Sir, C M sir, sir, photo ಆಗಿಲ್ಲ.
ಹೊಸ ರೀತಿಯ ತಾಂತ್ರಿಕ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಯಾಣಿಕ ಸ್ನೇಹಿಯಾಗಿ, ವಿಶೇಷವಾಗಿ ಮಹಿಳಾ ಸ್ನೇಹಿಯಾಗಿ ರೂಪುಗೊಂಡಿದೆ ಅಶ್ವಮೇಧ ಕ್ಲಾಸಿಕ್. ಅಶ್ವಮೇಧ ಕ್ಲಾಸಿಕ್ ಸಾಂಕೇತಿಕವಾಗಿ ಇಂದಿಲ್ಲಿ ನೂರು ಕರ್ನಾಟಕ ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆಯಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ, ಮೇ ತಿಂಗಳ ಮೇ ಮೇ ತಿಂಗಳ ಹೊತ್ತಿಗೆ ಸಾವಿರ ಬಸ್ಸುಗಳು, ಕರ್ನಾಟಕ ಸಾರಿಗೆ ಸೇರಿದಂತೆ ಸಾವಿರ ಬಸ್ಸುಗಳು ಪ್ರಯಾಣಿಕರ ಸ್ನೇಹಿಯಾಗಿ.
ಸ್ವಲ್ಪ ಮುಂದೆ ಬರ್ರಿ.
ಸರ್, ಇಲ್ಲ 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 ಇಲ್ಲ.
ಸಿಎಂ ಸರ್, ಮುಂದೆ ಕಡೆ.
ಸರ್ ಸರ್ ಏ, ನಮ್ಮ ಮೇಲೆ ಹಚ್ತವ್ರಿ. ಒಂದೇ ಕೈಲಿ. ರಾಮಲಿಂಗಾರೆಡ್ಡಿ ಸರ್.
ಫೋಟೋ ಬಸ್ಸು. ಇಲ್ಲ ಅಣ್ಣ, ಒಂದು ನಿಮಿಷ ಸರ್, ಸರ್.
ಒಂದು ನಿಮಿಷ ಸರ್, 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 ಸರ್.
ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆ. ಮುಂದಿನ ಮೂರು ತಿಂಗಳ ಒಳಗಾಗಿ ಸಾವಿರ ಬಸ್ಸುಗಳು ರಸ್ತೆಗೆ ಇಳಿಯಲಿವೆ. ಪ್ರಯಾಣಿಕ ಸ್ನೇಹಿಯಾಗಿ, ಮಹಿಳಾ ಸ್ನೇಹಿಯಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಆಗ್ತಾ ಇದೆ. ಹಸಿರು ನಿಶಾನೆಯನ್ನು ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ.
Sir, C M sir, sir C M sir
Sir, ಅಲ್ಲಿ ಸಿಎಂ ಕಾಣಲ್ಲ, ಸ್ವಲ್ಪ ಕೆಳಗಡೆ.
Sir, C M ಕಾಣಲ್ಲ ಸರ್.
ಸರ್, ಸ್ವಲ್ಪ ಕೆಳಗಡೆ ಮಾಡಿ, ಅಲ್ಲಿ ಕಾಣಲ್ಲ ಸಿಎಂ ಕಾಣಲ್ಲ.
Sir sir sir
Sir, C M sir, sir, ಒಂದು ನಿಮಿಷ, ಫೋಟೋ ಆಗಿಲ್ಲ.
ಹೊಸ ರೀತಿಯ ತಾಂತ್ರಿಕ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಯಾಣಿಕ ಸ್ನೇಹಿಯಾಗಿ, ವಿಶೇಷವಾಗಿ ಮಹಿಳಾ ಸ್ನೇಹಿಯಾಗಿ ರೂಪುಗೊಂಡಿದೆ ಅಶ್ವಮೇಧ ಕ್ಲಾಸಿಕ್. ಅಶ್ವಮೇಧ ಕ್ಲಾಸಿಕ್ ಸಾಂಕೇತಿಕವಾಗಿ ಇಂದಿಲ್ಲಿ ನೂರು ಕರ್ನಾಟಕ ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆಯಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ, ಮೇ ತಿಂಗಳ ಮೇ ಮೇ ತಿಂಗಳ ಹೊತ್ತಿಗೆ ಸಾವಿರ ಬಸ್ಸುಗಳು, ಕರ್ನಾಟಕ ಸಾರಿಗೆ ಸೇರಿದಂತೆ ಸಾವಿರ ಬಸ್ಸುಗಳು ಪ್ರಯಾಣಿಕರ ಸ್ನೇಹಿಯಾಗಿ.
ಸ್ವಲ್ಪ ಮುಂದೆ ಬರ್ರಿ ಸರ್. ಇಲ್ಲ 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 ಇಲ್ಲ.
ಸರ್ ಮುಂದೆ ಕಡೆ.
Sir sir ಏ, ನಮ್ಮ ಮೇಲೆ ಹಚ್ತವ್ರಿ. ಒಂದೇ ಕೈಲಿ ಸರ್, ರಾಮಲಿಂಗಾರೆಡ್ಡಿ ಸರ್.
Photo bus. ಇಲ್ಲ ಅಣ್ಣ, ಒಂದು ನಿಮಿಷ ಸರ್ ಸರ್.
ಒಂದು ನಿಮಿಷ.
ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆ. ಮುಂದಿನ ಮೂರು ತಿಂಗಳ ಒಳಗಾಗಿ ಸಾವಿರ ಬಸ್ಸುಗಳು ರಸ್ತೆಗೆ ಇಳಿಯಲಿವೆ. ಪ್ರಯಾಣಿಕ ಸ್ನೇಹಿಯಾಗಿ, ಮಹಿಳಾ ಸ್ನೇಹಿಯಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಆಗ್ತಾ ಇದೆ. ಹಸಿರು ನಿಶಾನೆಯನ್ನು ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ.
Sir, C M sir, sir C M sir
Sir, ಅಲ್ಲಿ ಸಿಎಂ ಕಾಣಲ್ಲ, ಸ್ವಲ್ಪ ಕೆಳಗಡೆ.
ಸರ್, ಸಿಎಂ ಕಾಣಲ್ಲ ಸರ್.
ಸರ್, ಸ್ವಲ್ಪ ಕೆಳಗಡೆ ಮಾಡಿ, ಅಲ್ಲಿ ಕಾಣಲ್ಲ ಸಿಎಂ ಕಾಣಲ್ಲ.
Sir C M sir, sir ಒಂದು ನಿಮಿಷ, ಫೋಟೋ ಆಗಿಲ್ಲ.
ಹೊಸ ರೀತಿಯ ತಾಂತ್ರಿಕ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಯಾಣಿಕ ಸ್ನೇಹಿಯಾಗಿ, ವಿಶೇಷವಾಗಿ ಮಹಿಳಾ ಸ್ನೇಹಿಯಾಗಿ ರೂಪುಗೊಂಡಿದೆ ಅಶ್ವಮೇಧ ಕ್ಲಾಸಿಕ್. ಅಶ್ವಮೇಧ ಕ್ಲಾಸಿಕ್ ಸಾಂಕೇತಿಕವಾಗಿ ಇಂದಿಲ್ಲಿ ನೂರು ಕರ್ನಾಟಕ ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆಯಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ, ಮೇ ತಿಂಗಳ ಮೇ ಮೇ ತಿಂಗಳ ಹೊತ್ತಿಗೆ ಸಾವಿರ ಬಸ್ಸುಗಳು, ಕರ್ನಾಟಕ ಸಾರಿಗೆ ಸೇರಿದಂತೆ ಸಾವಿರ ಬಸ್ಸುಗಳು ಪ್ರಯಾಣಿಕರ ಸ್ನೇಹಿಯಾಗಿ.
ಸ್ವಲ್ಪ ಮುಂದೆ ಬರ್ರಿ ಸರ್. ಇಲ್ಲ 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 ಸರ್ ಸರ್ ಏ ನಮ್ಮ ಮೇಲೆ ಹಚ್ತವ್ರಿ. ಒಂದೇ ಕೈಲಿ ಇಟ್ಕೊಂಡ್ಬಿಟ್ಟು. ಸರ್, ರಾಮಲಿಂಗಾರೆಡ್ಡಿ ಸರ್.
ಇಲ್ಲ ಅಣ್ಣ, ಒಂದು ನಿಮಿಷ ಸರ್ ಸರ್.
ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆ. ಮುಂದಿನ ಮೂರು ತಿಂಗಳ ಒಳಗಾಗಿ ಸಾವಿರ ಬಸ್ಸುಗಳು ರಸ್ತೆಗೆ ಇಳಿಯಲಿವೆ. ಪ್ರಯಾಣಿಕ ಸ್ನೇಹಿಯಾಗಿ, ಮಹಿಳಾ ಸ್ನೇಹಿಯಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಆಗ್ತಾ ಇದೆ. ಹಸಿರು ನಿಶಾನೆಯನ್ನು ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ.
Sir, C M sir, sir, C M sir ಮುಂದೆ.
ಸರ್, ಅಲ್ಲಿ ಸಿಎಂ ಕಾಣಲ್ಲ, ಸ್ವಲ್ಪ ಕೆಳಗಡೆ ಸರ್. ಸಿಎಂ ಕಾಣಲ್ಲ ಸರ್. ಸರ್, ಸ್ವಲ್ಪ ಕೆಳಗಡೆ ಮಾಡಿ, ಅಲ್ಲಿ ಕಾಣಲ್ಲ ಸಿಎಂ ಕಾಣಲ್ಲ.
Sir sir sir.
Sir, C M sir, sir, ಒಂದು ನಿಮಿಷ, ಫೋಟೋ ಆಗಿಲ್ಲ.
ಹೊಸ ರೀತಿಯ ತಾಂತ್ರಿಕ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಯಾಣಿಕ ಸ್ನೇಹಿಯಾಗಿ, ವಿಶೇಷವಾಗಿ ಮಹಿಳಾ ಸ್ನೇಹಿಯಾಗಿ ರೂಪುಗೊಂಡಿದೆ ಅಶ್ವಮೇಧ ಕ್ಲಾಸಿಕ್. ಅಶ್ವಮೇಧ ಕ್ಲಾಸಿಕ್ ಸಾಂಕೇತಿಕವಾಗಿ ಇಂದಿಲ್ಲಿ ನೂರು ಕರ್ನಾಟಕ ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆಯಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ, ಮೇ ತಿಂಗಳ ಮೇ ಮೇ ತಿಂಗಳ ಹೊತ್ತಿಗೆ ಸಾವಿರ ಬಸ್ಸುಗಳು, ಕರ್ನಾಟಕ ಸಾರಿಗೆ ಸೇರಿದಂತೆ ಸಾವಿರ ಬಸ್ಸುಗಳು ಪ್ರಯಾಣಿಕರ ಸ್ನೇಹಿಯಾಗಿ.
ಸ್ವಲ್ಪ ಮುಂದೆ ಬರ್ರಿ ಸರ್. ಇಲ್ಲ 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 ಇಲ್ಲ.
ಸರ್ ಸರ್ ಏ ನಮ್ಮ ಮೇಲೆ ಹಚ್ತವ್ರಿ. ಒಂದೇ ಕೈಲಿ ಇಟ್ಕೊಂಡ್ಬಿಟ್ಟು. ಸರ್, ರಾಮಲಿಂಗಾರೆಡ್ಡಿ ಸರ್.
ಇಲ್ಲ ಅಣ್ಣ, ಒಂದು ನಿಮಿಷ ಸರ್ ಸರ್.
ಒಂದು ನಿಮಿಷ ಸರ್ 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 ತಳ್ಬಿಡಿ ತಳ್ಬಿಡಿ.
ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆ. ಮುಂದಿನ ಮೂರು ತಿಂಗಳ ಒಳಗಾಗಿ ಸಾವಿರ ಬಸ್ಸುಗಳು ರಸ್ತೆಗೆ ಇಳಿಯಲಿವೆ. ಪ್ರಯಾಣಿಕ ಸ್ನೇಹಿಯಾಗಿ, ಮಹಿಳಾ ಸ್ನೇಹಿಯಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಆಗ್ತಾ ಇದೆ. ಹಸಿರು ನಿಶಾನೆಯನ್ನು ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ.
Sir, C M sir.